ಹಾಯ್ ಫ್ರೆಂಡ್, ನೋಡಿ ನಾವು ಇಲ್ಲಿ ಇವಾಗ ಶುಂಠಿ ಹಾಕಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗೆಲ್ಲ ಶುಂಠಿ ಹಾಕೋ ಟೈಮು, ಹಂಗಾಗಿ ಎಲ್ಲದನ್ನೂ ಹೊಲ ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗೆಲ್ಲ ಟ್ರೆಂಚ್ ಹೊಡಿತಾ ಇದ್ದೀವಿ. ಮಳೆಗಾಲದಲ್ಲಿ ಯಾವುದೇ ರೀತಿ ನೀರು ನಿಲ್ಲಬಾರ್ದು ಅಂತವ. ಮತ್ತು ಕೊಟ್ಟಿಗೆ ಗೊಬ್ಬರ ಎಲ್ಲನೂ ಹಾಕಿದ್ದೀವಿ. ಇನ್ನೂ ಸ್ವಲ್ಪ ರೆಡಿ ಮಾಡ್ತಾ ಇದ್ದೀವಿ. ಈ ತಿಂಗಳೊಳಗೆ ನಾವು ಶುಂಠಿನ ಹಾಕಿ ಕಂಪ್ಲೀಟ್ ಮಾಡಬೇಕು. ಹಾಕೋಕ್ಕಿಂತ ಮುಂಚೆ ಎಲ್ಲ ಹೊಲ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ತೋಟನೂ ಚೆನ್ನಾಗುತ್ತೆ ಇದ್ರ ಜೊತೆ, ಮತ್ತು ತೆಂಗು ಎಲ್ಲದಕ್ಕೂ ಚೆನ್ನಾಗುತ್ತೆ, ಒಳ್ಳೆ ನೆರಳಿರುತ್ತೆ. ಒಟ್ಟು ಇವಾಗಲೇ ಮಾಡ್ಬೇಕಾರ್ಲೆ ಎಲ್ಲ ಪ್ರೀ ಪ್ಲ್ಯಾನಾಗಿ ಮಾಡ್ಕೋಬೇಕು. ಆಮೇಲೆ ಮಳೆಗಾಲದಲ್ಲೆಲ್ಲ ಮತ್ತೆ ಭಾಳ ಸಮಸ್ಯೆ, ನೀರು ನಿಲ್ಲೋದು, ನೀರು ಹೋಗೋದು ಎಲ್ಲದೂ. ಇದರಲ್ಲಿ ನೋಡಿ ತೋಟಕ್ಕೂ ಕೊಟ್ಟಿಗೆ ಗೊಬ್ಬರ ಹಾಕ್ದಂಗೆ ಆಗುತ್ತೆ, ಶುಂಠಿಗೂ ಹಾಕ್ದಂಗೆ ಆಗುತ್ತೆ, 2 in 1 ಆಗುತ್ತೆ. ಇದರೊಳಗಡೆ ಬಂದು ಎಲ್ಲ ಇದು ಮಾಡಿದ್ದಾರೆ. ಸುಮಾರು ಒಂದು 2 ಎಕರೆ ಜಾಗಕ್ಕೆ ಹಾಕ್ತಾಯಿದ್ವಿ. ನೋಡಿ ಇಲ್ಲೆಲ್ಲ ಟ್ರೆಂಚ್ ಹೊಡೆದು ಇವೆಲ್ಲ ಎಲ್ಲ ಬಿಟ್ಟಿದ್ದಾರೆ. ಮೇಯ್ನ್ ಟ್ರೆಂಚ್ ಒಂದು ನೋಡಿರಿ, ಈಗೆಲ್ಲ ಇದೆಲ್ಲ ಮೇಯ್ನ್ ಟ್ರೆಂಚು. ಇದಕ್ಕೆಲ್ಲ ಬಂದ ನೀರು ಈ ಟ್ರೆಂಚಲ್ಲಿ ಬೀಳುತ್ತೆ. JCB ಹೊಡಿತಾ ಇದ್ದಾರೆ, ನಮಗೆ ಗೊತ್ತಿರೋರು JCB. ಮತ್ತು ಅದು ನೋಡಿ ಇದು ಉದ್ದಕ್ಕೂ ಹೊಡೆದಿದ್ದೀವಿ ಟ್ರೆಂಚ್ ಮಾಡಿಬಿಟ್ಟಿದ್ದೀವಿ. ನೋಡಿ ಇವಾಗ ಹಿಂಗೆ ಅಡ್ಡಡ್ಡ ಹೊಡಿತಾ ಇದ್ದಾರೆ ಟ್ರೆಂಚು. ಇದರಿಂದ ಬಂದ ನೀರು ಮೇಯ್ನ್ ಕವಲೆಗೆ ಹೋಗುತ್ತೆ, ಇದು ಈ ಕವಲೆಗೆ ಬರುತ್ತೆ, ಅದು ಮೇಯ್ನ್ ಕವಲೆಗೆ ಹೋಗುತ್ತೆ. ಸಣ್ಣ ಬಕೆಟಲ್ಲಿ ಅದಕ್ಕಾದಂಥ ಬಕೆಟ್ ಮಾಡಿಸಿದ್ದಾರೆ, ಅದರಲ್ಲಿ ಹೊಡೆಸ್ತಾ ಇದ್ದೀವಿ. ಇವಾಗೆಲ್ಲ ಇನ್ಲೈನ್ ಮಾಡಿದ್ದೀವಿ ನಾವು, ಪರ್ಮನೆಂಟ್ ಜೆಟ್ ಮಾಡಿಸಿಬಿಟ್ಟಿದ್ದೀವಿ. ಯಾವಾಗ್ಲೂ ಮತ್ತೆ ಜೋಡಿಸೋದು ಎಲ್ಲ ಸಮಸ್ಯೆ ಇರಬಾರ್ದು ಅಂತ ಎಲ್ಲನೂ ಮಾಡಿದ್ದೀವಿ. ಮತ್ತೆ ಮುಂದೆ ಆಗ್ತಾ ಇರ್ಬೇಕಾರ್ದೆಲ್ಲ ಮಾಡಿ ಹಾಕ್ತೀವಿ. ಇದೇ ಮೊದಲನೇ ಬಾರಿ ನಾವು ಈ ಥರ ಎಲ್ಲ ವೀಡಿಯೋ ಮಾಡಿ ಹಾಕ್ತಿರೋದು. ಎಷ್ಟು ಸರಿ ಇದೋ ಎಷ್ಟು ಇದಿದೆಯೋ ಗೊತ್ತಿಲ್ಲ, ನಮಗೂ ಎಲ್ಲ ಅಷ್ಟು ಬಂದಿಲ್ಲ. ಸಪೋರ್ಟ್ ಮಾಡಿ. ನೋಡಿ ಕೆಳಗಡೆ ಎಲ್ಲ ಗಲೀಜೆಲ್ಲನೂ ಒಂದು ಸೈಡ್ ಹಾಕಿದ್ವಿ, ಆ ಕೆಳಗಡೆ ಎಲ್ಲ ರೆಡಿಯಾಗಿದೆ. ಇದ್ರಂಗೆ ಟ್ರೆಂಚ್ ಎಲ್ಲ ಹೊಡೆದು ಇವಾಗ ಎಲ್ಲ ಕೆಲಸ ಮಾಡ್ತಾಯಿದ್ವಿ. ಅತಿ ಬಿಸಿಲು ಜಾಸ್ತಿ.